ನಮಸ್ತೆ, ಶೋಭಾ ಸತೀಶ್, ಸಹಶಿಕ್ಷಕಿ, ಸಾಹಿಪ್ರಾ ಶಾಲೆ, ಚಿಲಕಾದ್ರಿಹಳ್ಳಿ, ಶಿವಮೊಗ್ಗ. ನೂರು ದಿನದ ಓದು ಅಭಿಯಾನ, ಗುಂಪು ಎರಡು, ಚಟುವಟಿಕೆ ಕವನ ಓದುವುದು. ಷಣ್ಮುಖ, ಇದು ನನಗೆ ಸಿರಿಗನ್ನಡ ಸಂಸ್ಥೆಯವರು ನಿನ್ನೆ ನಾನು ಕವನ ವಾಚನ ಮಾಡಿದ್ದಕ್ಕೆ ಕೊಟ್ಟಂತಹ ಅದ್ಭುತವಾದ ಪುಸ್ತಕ. ಇದರಲ್ಲೊಂದು ಕವನ ಹೇಳಪ್ಪ ಯಾವ್ದಾದ್ರು.
ಭಾರತಿ ನಮ್ಮ ತಾಯಿ.
ಭಾರತಿ ನಮ್ಮ ತಾಯಿ ಅನ್ನೋದು ಹೇಳ್ತೀಯಾ? ಓಕೆ,
ಭರತ ಖಂಡ ನಮ್ಮ ದೇಶ, ಭರತ ಖಂಡ ನಮ್ಮ ದೇಶ, ವಿಶ್ವದಲ್ಲಿ ಸುಂದರ, ವಿಶ್ವದಲ್ಲಿ ಸುಂದರ. ಬಹಳ ಜಾತಿ ಧರ್ಮದಲ್ಲೂ, ಬಹಳ ಜಾತಿ ಧರ್ಮದಲ್ಲೂ ಬೆರೆವ ಜನರ ಮಂದಿರ, ಬೆರೆವ ಜನರ ಮಂದಿರ. ದೇಶದಲ್ಲಿ ಪ್ರೇಮವಿಳಿಸಿ, ದೇಶದಲ್ಲಿ ಪ್ರೇಮವಿಳಿಸಿ, ಸ್ನೇಹ ತುಂಬಿ ಬಾಳಲು, ಸ್ನೇಹ ತುಂಬಿ ಬಾಳಲು.
very good, super. Shreyas, ಇದು ಕುವೆಂಪು ಅವರ ಪುಸ್ತಕ. ಇದರಲ್ಲಿ ಯಾವ್ದಾದ್ರು ಒಂದು ಕವನ ಹೇಳಪ್ಪ.
ಅನಿಕೇತನ.
ಅನಿಕೇತನ ಹೇಳ್ತೀಯಾ? Very good,
ಓ ನನ್ನ ಚೇತನ, ಓ ನನ್ನ ಚೇತನ, ಆಗು ನೀ ಅನಿಕೇತನ, ಆಗು ನೀ ಅನಿಕೇತನ. ರೂಪ ರೂಪಗಳನ್ನು ದಾಟಿ, ರೂಪ ರೂಪಗಳನ್ನು ದಾಟಿ, ನಾಮಕೋಟಿಗಳನ್ನು ಮೀಟಿ, ರಾಮ ನಾಮಕೋಟಿಗಳನ್ನು ಮೀಟಿ.
very good, super. ನಿಮಗೆ ಬರುವಂಥದ್ದು ಹೇಳಿ ಮಕ್ಕಳ ಯಾವ್ದಾದ್ರು.
ಕೇಳಿರಿ ಮಕ್ಕಳೇ, ನಾಡಿನ ಪ್ರಜೆಗಳೇ, ಕೇಳಿರಿ ಏಳುವೆ ಮಾತೊಂದ, ಕೇಳಿರಿ ಏಳುವೆ ಮಾತೊಂದ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ ಕಿತ್ತೂರು ರಾಣಿಯ ಕಥೆಯೊಂದ, ಕಿತ್ತೂರು ರಾಣಿಯ ಕಥೆಯೊಂದ.
Very good, super. Rafia?
ಹೂವನ್ನು ಮಾರುತ ಹೂವಾಡಗಿತ್ತಿ ಹಾಡುತ್ತ ಬರುತ್ತಿಹಳು. ಹೂವನ್ನು ಮಾರುತ ಹೂವಾಡಗಿತ್ತಿ ಹಾಡುತ್ತ ಬರುತ್ತಿಹಳು. ಘಮ ಘಮ ಹೂಗಳು ಬೇಕೇ ಎನ್ನುತ್ತ ಹಾಡುತ್ತ ಬರುತ್ತಿಹಳು. ಘಮ ಘಮ ಹೂಗಳು ಬೇಕೇ ಎನ್ನುತ್ತ ಹಾಡುತ್ತ ಬರುತ್ತಿಹಳು.
Very good, super. Ankita?
ಬಿಸಿಲ ಜಳಕ್ಕೆ ಕಡಲ ನೀರು ಆವಿಯಾಯಿತು, ಬಿಸಿಲ ಜಳಕ್ಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು.
Very good, super. ನಿಮಗೆ ನಿಮಗೆ ಬರೋದು ಯಾವ್ದಾದ್ರು ಓದಿ ಮಕ್ಕಳ.
ಉರಿಯಲಿಲ್ಲ ಆರಲಿಲ್ಲ.
ಅಭಿಯಾನ ಗುಂಪು ಮೂರು, ಏಕ್ ಭಾರತ್ ಶ್ರೇಷ್ಠ ಭಾರತ್ಕಾಗಿ ಓದು. ಮಕ್ಕಳ, ಮನೆಯಲ್ಲಿ ನಿಮಗೆ ಒಂದಿಷ್ಟು ಮಾಹಿತಿಗಳನ್ನು ಕೊಟ್ಟು ಕೊಲೇಜ್ ಮಾಡ್ಕೊಂಡ್ ಬರ್ಲಿಕ್ಕೆ ಹೇಳಿದೆ. ನೀನು ಯಾವ್ದು ಮಾಡಿದ್ಯಪ್ಪ?
ತಾಲೂಕುಗಳು, ಜಿಲ್ಲೆಗಳು,
ವೆರಿ ಗುಡ್, ತೋರ್ಸು. Very good, super. ಜಿಲ್ಲೆಗಳು
ಕೇಂದ್ರಾಡಳಿತ ಪ್ರದೇಶ.
ತೋರ್ಸಪ್ಪ. ಕೇಂದ್ರಾಡಳಿತ ಪ್ರದೇಶಗಳು.
ಕೇಂದ್ರ
ಕೇಂದ್ರಾಡಳಿತ ಪ್ರದೇಶಗಳು ಮಾಡಿದ್ಯಾ ನೀನು? ನೀನು ಯಾವುದಪ್ಪ?
ಆಡಳಿತ ವಿಭಾಗಗಳು.
ಆಡಳಿತದ ವಿಭಾಗಗಳು. Very good. Karnataka ರಾಜ್ಯದ ಚಿತ್ರವನ್ನು ಬಿಡಿಸಿ ಅಲ್ಲಿ ಆಡಳಿತದ ವಿಭಾಗಗಳನ್ನು ಮಾಡಿದ್ದೀರಲ್ಲ. ಎಲ್ಲ ಫೋ ಪೋಸ್ಟರ್ ತೋರಿಸಿ ಮಕ್ಕಳ ನಿಮ್ಮ ನಿಮ್ಮದು. ವೆರಿ ಗುಡ್ ಮಕ್ಕಳ, ಸೂಪರಾಗಿ ಮಾಡಿದ್ದೀರಾ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಒಂದಿಷ್ಟು ಕ್ವಶನ್ಸ್ ಕೇಳ್ತೀನಿ, ಹೇಳ್ತಾ ಬಂದ್ಬಿಟ್ಟು. ನಮ್ಮ ಜಿಲ್ಲೆ ಯಾವುದು? ಶಿವಮೊಗ್ಗ. ನಮ್ಮ ದೇಶ ಯಾವುದು? ನಮ್ಮ ರಾಜ್ಯ ಯಾವುದು? ನಾವು ಯಾವ ಯಾವ ಖಂಡದಲ್ಲಿದ್ದೀವಿ ನಾವು? ವೆರಿ ಗುಡ್ ಮಕ್ಕಳ, ಸೂಪರ್. ಚಿತ್ರಗಳನ್ನು ಕೊಟ್ಟಿದ್ದೀನಲ್ವಾ? ಏನ್ ಚಿತ್ರನಪ್ಪ ಇದು? ಜಿರಾಫೆ. ಇದೇನ್ ಚಿತ್ರ ಮಕ್ಕಳ? ಏನ್ ಚಿತ್ರ ಇದು? ಮನೆ ಚಿತ್ರ. Very good. ಇದೇನ್ ಚಿತ್ರ? ಮರಗಳ ಚಿತ್ರ. ಸೂಪರ್. ಹಾ, ಇದೆಲ್ಲ ಏನ್ ಚಿತ್ರ ಇದು? ಪರಿಸರ ಚಿತ್ರ. Super super. ಇದೇನ್ ಚಿತ್ರ?
ಕಾಣಿಸಲ್ಲ
ಮರಗಳ ಚಿತ್ರ ಇದೆ. ಒಟ್ಟಾರೆ ಇದೆಲ್ಲ ಏನ್ ಚಿತ್ರಗಳು? ಏನ್ ಚಿತ್ರ? ಹಾ, ಜಿರಾಫೆ ಇದೆ. ಇದೆಲ್ಲವನ್ನ ಸೇರಿಸಿ ಏನಂತ ಕರಿತೀವಿ ನಾವು?
ಪರಿಸರ.
ಪರಿಸರ ಚಿತ್ರ. ಈ ಚಿತ್ರಗಳನ್ನು ನೀವು ಅದನ್ನೆಲ್ಲ ನೋಡಿ ಎಲ್ಲ ಮಾಡ್ಕೊಂಡಿದ್ದೀನಲ್ವಾ ಇದೆಲ್ಲ? ಹಾ ಮಕ್ಕಳ, ನೀವು ಲೈಬ್ರರಿ ಪುಸ್ತಕದಲ್ಲೂ ಚಿತ್ರಗಳಿದೆ, ಪರಿಸರ ಸಂಬಂಧಪಟ್ಟ ಚಿತ್ರಗಳಿದೆ, ನೀವು ಬಿಡಿಸ್ಬೇಕು. ಓಕೆನಾ? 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 ಓ, ವೆರಿ ಗುಡ್. ನೀವೆಲ್ಲ ಓದ್ತಾ ಇದ್ದೀರಾ ಪುಸ್ತಕವನ್ನ? ಸೂಪರ್ ಮಕ್ಕಳ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಈ ದಿನದ ಚಟುವಟಿಕೆಯನ್ನ ಚಿತ್ರ ತೋರಿಸಿ ಮಕ್ಕಳ ನಿಮ್ದು. ವೆರಿ ಗುಡ್, ಸೂಪರ್ ಮಕ್ಕಳ.